ತುಂಬ ಜನ ಕಮೆಂಟ್ಸ್ ಮಾಡಿದ್ರು, ಮೇಡಮ್ ನಮಗೆ ಕಸ್ಟಮರೇ ಬರ್ತಾಯಿಲ್ಲ, ಒಂದು ಸ್ವಲ್ಪ ದಿನ ಬಟ್ಟೆ ಇರುತ್ತೆ ಹೊಲಿಲಿಕ್ಕೆ, ನಂತರ ಸ್ವಲ್ಪ ದಿನ ಬಟ್ಟೆನೇ ಇರೋದಿಲ್ಲ ಅಂತ. ನೀವು ಮೊದಲಿಗೆ ಒಂದು ತಿಳ್ಕೊಬೇಕು, ನಮಗೆ ಯಾಕೆ ಕಸ್ಟಮರ್ ಬರ್ತಾ ಇಲ್ಲ ಅನ್ನೋದು. ಇನ್ನೊಂದು, ಕಸ್ಟಮರ್ ನಮಗೆ ರೆಗ್ಯುಲರ್ ಡೈಲಿ ನಮಗೆ ಸ್ಟಿಚ್ ಮಾಡೋಕ್ಕೆ ಬಟ್ಟೆ ಇರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನೀವು ಫಸ್ಟು ತಿಳ್ಕೊಂಡ್ರೆ ಮಾತ್ರ ಟೈಲರಿಂಗಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆ ಈ ತಿಂಗಳು ನನ್ನ ಪೇಮೆಂಟ್ ಎಷ್ಟಾಗಿದೆ ಅಂತ ನೋಡೋಣ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನೆ ಹಾಕಬೇಕಾಗಿತ್ತು ಈ ವಿಡಿಯೋ, ಸಾಯಂಕಾಲ ಲೇಟ್ ಆಗಿರೋದ್ರಿಂದ ಹಾಕೋದು ತಡ ಆಯಿತು. ಇವತ್ತಿಂದ ಆಗಲೇ 810 ರೂಪಾಯಿ ಬಂದಿದೆ. ಇದನ್ನು 1ನೇ ತಾರೀಕು ಇದನ್ನು ತೆಗೆದ ಮೇಲೆ ಮತ್ತೆ 1ನೇ ತಾರೀಕಿಂದನೇ ಮತ್ತೆ ಹಾಕಿ ಸ್ಟಾರ್ಟ್ ಮಾಡ್ತೀನಿ. 90% ಜನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ನಮಗೆ ಕಸ್ಟಮರ್ ಯಾಕೆ ಬರೋದಿಲ್ಲ ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣ. ಕಸ್ಟಮರ್ ಯಾಕೆ ಬರೋದಿಲ್ಲ ಅಂದರೆ ನಿಮ್ಮ ಕಡೆ ರೇಟ್ ಜಾಸ್ತಿ ಇರ್ಬೋದು ಒಂದು, ಇನ್ನೊಂದು ನಿಮ್ಮದು ಸ್ಟಿಚಿಂಗು ನೀಟಾಗಿ ಇಲ್ಲದೇ ಇರ್ಬೋದು, ಅಥವಾ ನಿಮ್ಮದು ಬೇರೆ ಕಡೆ ಟೈಲರ್ಸಿಗೆ ಕಂಪೇರ್ ಮಾಡಿದ್ರೆ ರೇಟ್ ಜಾಸ್ತಿ ಇರ್ಬೋದು. ಮತ್ತು ಇನ್ನೊಂದೇನು ಅಂದರೆ ಲೇಟಾಗಿ ಕೊಡೋದು ಕೂಡ ನಮಗೆ ಕಸ್ಟಮರ್ ಬರೋಕ್ಕೆ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಇನ್ನೂ ಹುಕ್ಸ್ ಆಗಿಲ್ಲ, ನಾಳೆ ಬನ್ನಿ, ಮತ್ತು ಇಲ್ಲ ಊರಿಗೆ ಹೋಗಿದ್ದೆ ನಾನು, ಆ ಥರ ಎಲ್ಲ ರೀಸನ್ ಹೇಳಿದ್ರೆ ಅವ್ರು ಹೇಳಿರೋ ಟೈಮ್ಗೆ ಕರೆಕ್ಟಾಗಿ ಕೊಟ್ಟರೆ ನೆಕ್ಸ್ಟ್ ಟೈಮ್ ನಮ್ಮನ್ನು ಬಿಟ್ಟು ಅವರು ಬೇರೆ ಕಡೆ ಹೋಗೋದಿಲ್ಲ. ಅದನ್ನ ಮೊದಲಿಗೆ ತಿಳ್ಕೊಬೇಕು ನಾವು. ಹೇಳಿರೋ ಟೈಮಿಗೆ ಕರೆಕ್ಟಾಗಿ ಕೊಡಬೇಕು, ಕೆಲಸ ಕರೆಕ್ಟಾಗಿರಬೇಕು. ಆವಾಗ ಅವ್ರು ಯಾಕೆ ಬರೋದಿಲ್ಲ, ನಿಮ್ಮದು ಅಳತೆ ಬ್ಲೌಸು ಅವ್ರು ಏನು ಕೊಟ್ಟಿರ್ತಾರೆ ಅದನ್ನು ಮೊದಲಿಗೆ ಏನು ಮಾಡಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಬಿಡಿ. ಅವ್ರದ್ದು ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನು ಹೇಗಿದ್ರೂ ಒಂದು ಬುಕ್ಕಲ್ಲಿ ಬರೆದೇ ಬರೀತೀರ. ಅವ್ರಿಗೆ ಎಷ್ಟನೇ ತಾರೀಕಿಗೆ ಕೊಡೋದು ಬಟ್ಟೆನ ಅನ್ನೋದು ಕೂಡ ಎಲ್ಲ ಬರೀತೀರಲ್ಲ, ಅದ್ರ ಜೊತೆಗೆ ಅವ್ರದ್ದು ಮೆಜರ್ಮೆಂಟ್ ಕೂಡ ಬರೆದು ಇಟ್ಕೊಂಬಿಡಿ. ಆವಾಗ ನಿಮ್ಗೆ ಏನಾಗುತ್ತೆ, ಅದರಲ್ಲಿ ಏನಾದರೂ ಆಲ್ಟ್ರೇಷನ್ ಬಂದರೆ, ಓ ಹೋದ ಸಲ ಬ್ಲೌಸಲ್ಲಿ ಇಷ್ಟು ನಾನು ಮಾರ್ಕ್ ಹಾಕಿದ್ದೆ, ಇಷ್ಟು ಅಳತೆ ತೊಗೊಂಡಿದ್ದೆ ಅನ್ನೋದು ನಿಮಗೆ ನೆಕ್ಸ್ಟ್ ಟೈಮ್ ಆ ಬ್ಲೌಸ್ನ ನಿಮಗೆ ಕರೆಕ್ಟಾಗಿ ಮಾಡೋಕ್ಕೆ ಆಲ್ಟ್ರೇಷನ್ ಇಲ್ದಿರ ಮಾಡಬೇಕು ಅಂದರೆ ಈ ರೀತಿಯಾಗಿ ಬರೆದಿಟ್ಕೊಳ್ಳೋದು ಒಳ್ಳೆಯದು. ಆ ಥರ ಬರೆದಿಟ್ಕೊಳ್ಳೋದ್ರಿಂದ ಬ್ಲೌಸ್ ಕರೆಕ್ಟಾಗಿದ್ದರೆ ಅದೇ ಮೆಜರ್ಮೆಂಟನ್ನು ನೀವು ಫಾಲೋ ಮಾಡ್ಬೋದು. ಇಲ್ಲಾಂದರೆ ಅದರಲ್ಲಿ ಆಲ್ಟ್ರೇಷನ್ ಏನು ಅವರು ಹೆಚ್ಚು ಕಡಿಮೆ ಉದ್ದ ಜಾಸ್ತಿ ಆಗಿದೆ ಅಥವಾ ನೆಕ್ಕಲ್ಲಿ ಪ್ರಾಬ್ಲಮ್ ಆಗಿದೆ ಅಥವಾ ಶೋಲ್ಡ್ರು ಅಪ್ ಡೌನ್ ಬಂದು ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಮೊದಲಿನ ಅಳತೆ ನೋಡಿ ನೀವು ಅದನ್ನೇ ಸರಿ ಮಾಡ್ಕೋಬೋದು. ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನೀಟಾಗಿ ನಮಗೆ ಜಾಸ್ತಿ ಬಟ್ಟೆ ಬರಬೇಕು ಅಂದರೆ ಫಸ್ಟು ನೀಟಾಗಿ ಹೊಲಿಯೋದನ್ನು ಕಲಿಬೇಕು.
ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. ಮೈಯಲ್ಲಿ ಫಿಟ್ಟಿಂಗ್ ಮಾಡುವಾಗ ಸಪೋಸು ಒಂದು ಹೊಲಿಗೆ ಹಾಕ್ಬೋದು, ಒಂದು ಹೊಲಿಗೆ ಬಿಚ್ಚಬೋದು, ಅದು ಏನು ತೊಂದರೆ ಆಗಲ್ಲ ನಿಮಗೆ. ಮೈ ಉದ್ದ ಏನು ತೊಗೊತೀವಿ ಲೆಂತು ಅದು ಕರೆಕ್ಟ್ ಇರಬೇಕು. ನೆಕ್ಕು, ಶೋಲ್ಡರು ಇವು ಮೂರು ಕರೆಕ್ಟಾಗಿ ಬಂತು ಅಂದರೆ ನಿಮಗೆ ಯಾವುದೇ ಬ್ಲೌಸಲ್ಲಿ ಆಯಿತು ಡ್ರೆಸ್ಸಲ್ಲಾಯಿತು ಪ್ರಾಬ್ಲಮ್ ಇರೋದಿಲ್ಲ. ಇನ್ನೊಂದೇನು ಅಂದರೆ, ಈಗ ನಿಮಗೆ ಬರೀ ಬ್ಲೌಸ್ ಮಾತ್ರ ಸ್ಟಿಚ್ ಮಾಡ್ತಿರ್ತೀರ, ಡ್ರೆಸ್ಸು ಬರೋದಿಲ್ಲ. ಆವಾಗ ಏನಾಗುತ್ತೆ, ಬರೀ ಬ್ಲೌಸ್ಗೇನು ಇನ್ನೊಂದು ಕಡೆ ಟೈಲರ್ಸ್ ಹತ್ರ ಬ್ಲೌಸು, ಡ್ರೆಸ್ಸು, ಪಿಕೋ ಫಾಲು ಎಲ್ಲ ಇರುತ್ತೆ. ಎಲ್ಲ ಇರೋ ಕಡೆಯೇ ಜಾಸ್ತಿ ಜನ ಹೋಗೋದು. ಯಾಕೆಂದರೆ ಬರೀ ಬ್ಲೌಸ್ಗೋಸ್ಕರನೇ ನಿಮ್ಮ ಹತ್ರ ಬರಬೇಕು ಅಂದರೆ ಸೊ ಅದು ಒಂದಕ್ಕೆ ಓಡಾಡೋಕ್ಕಾಗಲ್ಲ ಅಂತಲೂ ಇರ್ಬೋದು ರೀಸನ್ನು. ಅದಕ್ಕೆ ಏನು ಹೇಳ್ತೀನಿ ಅಂದರೆ, ಒಂದು ಮಷಿನ್ ಜೊತೆಗೆ ಒಂದು ಪಿಕೋ ಫಾಲ್ ಮಷಿನ್ ಇದ್ದರೆ ಪಿಕೋ ಫಾಲ್ ಮಾಡಿನೇ ನಾವು ಬ್ಲೌಸ್ ಸ್ಟಿಚ್ ಏನು ಸಂಪಾದನೆ ಮಾಡ್ತೀವಿ, ಅದು ಬರೀ ಪಿಕೋ ಫಾಲಿಂದನೇ ತೆಗಿಬೋದು ನಾವು. ಅಷ್ಟು ಅಮೌಂಟ್ ಅಷ್ಟಾಗುತ್ತೆ ಅದರದ್ದು. ಅದಕ್ಕೆ ಹೇಳೋದು, ನೀವು ಟೈಲರ್ಸ್ ಕರೆಕ್ಟಾಗಿ ನಾನು ಎಲ್ಲ ಸ್ಟಿಚ್ ಮಾಡಬೇಕು ಅನ್ನೋ ಹಾಗಿದ್ದರೆ ಬ್ಲೌಸ್ ಜೊತೆಗೆ ಡ್ರೆಸ್ಸು ಕಲ್ತಿರಬೇಕು. ಎಲ್ಲ ಥರದ್ದನ್ನು ಯೂನಿಫಾರ್ಮ್ ಆಯಿತು, ಏನು ಅದರಲ್ಲಿ ಏನು ಎಷ್ಟು ಬ್ಲೌಸಿನಷ್ಟು ಕಷ್ಟ ಯಾವುದಲ್ಲ. ಹೇಳಬೇಕು ಅಂದರೆ ಬ್ಲೌಸಿಗಿನ್ನ ಡ್ರೆಸ್ಸೇ ಈಸಿ, ಅಷ್ಟೇನು ಅದರಲ್ಲಿ ಕಷ್ಟದ್ದೇನೂ ಇರಲ್ಲ. ಇನ್ನು ಬ್ಲೌಸಲ್ಲಾದರೆ ನೆಕ್ಕು, ಶೋಲ್ಡ್ರು ಇವೆಲ್ಲ ಕರೆಕ್ಟಾಗಿಲ್ಲ ಅಂದರೆ ಬ್ಲೌಸು ಹಾಳಾಗ್ತವೆ. ಆದರೆ ಡ್ರೆಸ್ಸಲ್ಲಿ ಏನೂ ಆ ಥರ ಪ್ರಾಬ್ಲಮ್ ಬರೋದಿಲ್ಲ. ಅದಕ್ಕೆ ಹೇಳೋದು, ಮೊದಲಿಗೆ ನೀವು ಎಲ್ಲ ಥರನೂ ಕಲ್ತಿರಬೇಕು. ಡ್ರೆಸ್ಸು, ಬ್ಲೌಸು ಎಲ್ಲನೂ ನೀವು ಕಲ್ತಿದ್ದರೆ ನೀವು ಇದೇ ರೀತಿ ನನ್ನ ಥರನೇ ತಿಂಗಳಿಗೆ ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು. ಅದು ನಮ್ಮ ನಮ್ಮ ಕೆಲಸ ನಾವು ಹೇಗೆ ಟೈಮ್ ಪಾಸ್ ಮಾಡಿ ಟೈಮ್ ವೇಸ್ಟ್ ಮಾಡ್ತೀವಿ ಅನ್ನೋದ್ರ ಮೇಲಿರುತ್ತೆ. ಸುಮ್ಮನೆ ಕೂತ್ಕೊಳ್ಳೋ ಬದಲು ಇದನ್ನ ಸ್ಟಿಚ್ ಮಾಡಿದರೆ ಇದರಿಂದ ಇನ್ನೊಂದಷ್ಟು ದುಡ್ಡು ಬರುತ್ತಲ್ಲ ಅನ್ನೋದು ಕೂಡ ಇರುತ್ತೆ. ಅದಕ್ಕೆ ಹೇಳೋದು, ಮೊದಲಿಗೆ ಹೆಣ್ಮಕ್ಳು ಏನಾದರೂ ಒಂದು ಕಲ್ತಿರಬೇಕು. ಕಲ್ತಿರೋದನ್ನು ನಾವು ಕರೆಕ್ಟಾಗಿ ಉಪಯೋಗ ಮಾಡ್ಕೋಬೇಕು. ರೇಟ್ ನೀವು ಈಗ ಬಿಗ್ನರ್ಸ್ ನಿಮಗೆ ಬರಬೇಕು ಅಂದರೆ ಏನು ಮಾಡಿ, ಹೇಳಿದ ಟೈಮ್ಗೆ ಕರೆಕ್ಟಾಗಿ ಕೊಡಿ. ಒಂದು ಅಲ್ಲಲ್ಲಿ ದಾರ ಬಿಡೋದು, ಯಾವ ಕಲರು ಚೇಂಜ್ ದಾರ ಹಾಕಿ ಹೊಲಿಯೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಟೈಮಿಗೆ ಕರೆಕ್ಟಾಗಿ ಕೊಟ್ಟು ಫಿಟ್ಟಿಂಗ್ ಎಲ್ಲ ನೀಟಾಗಿ ಸ್ಟಿಚ್ ಮಾಡಿದ್ರೆ ಖಂಡಿತ ನಿಮ್ಮನ್ನು ಬಿಟ್ಟು ಅವರು ಬೇರೆ ಟೈಲರ್ಸ್ ಹತ್ರ ಹೋಗೋದೇ ಇಲ್ಲ. ನೀವು ದುಡ್ಡು ಖರ್ಚು ಮಾಡಿ ಮೆಟೀರಿಯಲ್ಸ್ ಖರ್ಚು ಮಾಡೋದಕ್ಕಿಂತ ನಮ್ಮ ಬುದ್ಧಿ ಖರ್ಚು ಮಾಡಿ ನಾವು ಜಾಣ್ಮೆಯಿಂದ ನಾವು ಬಟ್ಟೆ ಸ್ಟಿಚ್ ಮಾಡಿದಾಗ ಖಂಡಿತ ನಮಗೆ ಕಸ್ಟಮರ್ ಬಂದೇ ಬರ್ತಾರೆ. ಇನ್ನೊಬ್ಬರು ಟೈಲರ್ಸಿಗೆ ಕಂಪೇರ್ ಮಾಡಿದ್ರೆ ಅವರು ರೇಟ್ ಏನಿರುತ್ತೆ ನಾವು ಅದೇ ರೇಟೇ ತೊಗೋಬೇಕು. ಅದಕ್ಕಿಂತ ಹೆಚ್ಚಿಗೆ ತೊಗೊಂಡ್ರೂ ನಮಗೆ ಟೈಲರ್ಸ್ ಬರೋದು ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ, ನಿಮ್ಮ ಕಡೆ ಯಾವ ರೇಟ್ ಇರುತ್ತೆ ಆ ರೇಟ್ನೇ ಒಂದೇ ಥರ ಎಲ್ಲರೂ ಒಂದೇ ತೊಗೊಳ್ಳೋದಾದರೆ ಕರೆಕ್ಟಾಗಿ ಕಸ್ಟಮರ್ ಬರ್ತಾರೆ.
ಇನ್ನು ನಮ್ಮ ಕಡೆ ಹೇಳಬೇಕಾದ್ರೆ ತುಂಬಾ ಕಡಿಮೆ ರೇಟ್ ಇದೆ ಫ್ರೆಂಡ್ಸ್. ಇಲ್ಲ ಅಂದರೆ ನಂದು ಇದು 30-40 ಸಾವಿರ ಏನು ಅಮೌಂಟ್ ಆಗುತ್ತೆ. ಸಿಟಿ ಲೆಕ್ಕದಲ್ಲಾದರೆ ಹೆಚ್ಚು ಕಡಿಮೆ 1 ಲಕ್ಷದವರೆಗೂ ಬರಬಹುದು ಅಂತ ಅನಿಸುತ್ತೆ. ಯಾಕೆಂದರೆ ತುಂಬಾ ರೇಟ್ ಕಡಿಮೆ. ಸಾದಾ ಬ್ಲೌಸಿಗೆ 60 ರೂಪಾಯಿ ಬರೀ ಸಿಂಗಲ್ ಬ್ಲೌಸಿಗೆ. ಡಬಲ್ ಬ್ಲೌಸಿಗಾದರೆ ಅಸ್ತರ್ ಲೈನಿಂಗ್ ಒಂದೊಂದು ಸಲ ಅವರೇ ಕೊಟ್ಟುಬಿಡ್ತಾರೆ, ಮನೇಲಿ ಯಾವನ ಪೀಸ್ ಇದೆ ಇವನ್ನೇ ಹಾಕಿಬಿಡಿ, ಅದು ಕಲ್ಲರ್ ಚೇಂಜ್ ಇದ್ರೂ ಅದನ್ನೇನೋ ಅವ್ರು ನೋಡಲ್ಲ, ಒಟ್ಟು ಇದನ್ನು ಹಾಕ್ಬಿಡಿ, 30-20 ರೂಪಾಯಿ ಕಡಿಮೆ ಆಗುತ್ತಲ್ಲ ಅನ್ನೋದು ನೋಡೋರಿದ್ದಾರೆ ನಮ್ಮ ಸೈಡಲ್ಲಿ. 60 ರೂಪಾಯಿ ಸಾದಾ ಬ್ಲೌಸಿಗಿದೆ. ಲೈನಿಂಗ್ ನಾವು ಹಾಕಿ ಹೊಲಿದ್ರೆ 150 ಡಬಲ್, ಅವರೇ ಲೈನಿಂಗ್ ಕೊಟ್ಟರೆ 120 ರೂಪಾಯಿ. ಇಷ್ಟೇ ಫ್ರೆಂಡ್ಸ್ ಇರೋದು. ಅಂದರೆ ನಾನು ಏನು ಮಾಡ್ತೀನಿ ಅಂದರೆ ಸಾದಾ ಬ್ಲೌಸ್ಗಿನ ನನ್ನ ಹತ್ರ ಜಾಸ್ತಿ ಬರೋದು ಅಂದರೆ ಡಿಸೈನ್ ಬ್ಲೌಸ್ಗಳು ತುಂಬಾ. ಅದರಿಂದನೇ ಒಂದು ಬ್ಲೌಸಿಗೆ ಏನಿಲ್ಲ ಅಂದರೂ 300ಲಿದ್ದಾನು ನಾನು ತೊಗೊತೀನಿ ಡಿಸೈನ್ ಬ್ಲೌಸ್ಗೆ. ಹಾಗೆಯೇ ಡ್ರೆಸ್ಸು ತುಂಬ ಜಾಸ್ತಿ ಬರೋದು ಅಂದರೆ ಡ್ರೆಸ್ಸು ಡಿಸೈನ್ ಬ್ಲೌಸ್, ಇದರಿಂದನೇ ನನಗೆ ಲಾಭ ಇರೋದು ಜಾಸ್ತಿ. ಬರೀ ಸಾದಾ ಬ್ಲೌಸೇ ನಾನು ಸ್ಟಿಚ್ ಮಾಡಿದ್ರೆ ತಿಂಗ್ಳಿಗೆ ಒಂದು 4-5 ಸಾವಿರ ಆಗಬೇಕಾದ್ರೆ ರಗಡ. ಅದರಿಂದ ಡ್ರೆಸ್ಸು ಡಿಸೈನ್ ಇದರಿಂದನೇ ನನಗೆ ತುಂಬ ಜಾಸ್ತಿ ಲಾಭ ಇರೋದು. ಅದರಲ್ಲೂ ಟೈಲರಿಂಗ್ ಒಂದು ಹೇಳ್ಕೊಡೋದ್ರಿಂದ ಅದು ಒಂದಷ್ಟು. ಹಾಗೆ ಎಲ್ಲ ಥರದ್ದನ್ನು ನಾವು ಕಲ್ತಿರಬೇಕು. ಆವಾಗ ಅಮೌಂಟು ಎಷ್ಟು ನಾವು ಅಂದ್ಕೊಂಡಿರ್ತೀವೋ ಅಷ್ಟು ಬರಬಹುದು. ಈ ತಿಂಗಳು ಫ್ರೆಂಡ್ಸ್ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಆಷಾಢ ಇತ್ತಲ್ಲ, ಆಷಾಢದಲ್ಲಿ ನಮ್ಮ ಹಳ್ಳಿ ಸೈಡ್ ಹೆಂಗೆ ಅಂದರೆ ಹೊಸ ಬಟ್ಟೆ ಹಾಕೋದೇ ಇಲ್ಲ, ಹೊಸ ಬ್ಲೌಸ್ ಯಾರೂ ಹಾಕ್ಕೊಳ್ಳಲ್ಲ. ಹಾಗಾಗಿ ಒಂದು ಸ್ವಲ್ಪ ಈ ತಿಂಗಳು ಕಡಿಮೆ ಇದೆ ಅಂತ ಅನಿಸುತ್ತೆ. ಎಷ್ಟು ಕಡಿಮೆ ಇದೆಯೋ ಗೊತ್ತಿಲ್ಲ, ಹೋದ ತಿಂಗಳಿಗೂ ಈ ತಿಂಗಳಿಗೂ ನೋಡಬೇಕು. ನೀವೆಲ್ಲ ಯಾವ ಥರ ಹೋದ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಕರೆಕ್ಟು 1ನೇ ತಾರೀಕಿಗೆ ನಾನು ತೆಗೆದುಬಿಡ್ತೀನಿ. 1ನೇ ತಾರೀಕು ಮೇಲೆ 1ನೇ ತಾರೀಕಿಂದ ಏನು ಬರುತ್ತೆ ಅದನ್ನು ಮತ್ತೆ ಸಪ್ರೇಟ್ ಈ ತಿಂಗಳಿಗೆ ಅದನ್ನು ಕೂಡಿಸ್ತೀನಿ ಅಂತ. ನೀವು ಆ ಥರ ಯಾರಾದರೂ ಫಾಲೋ ಮಾಡ್ತಾಯಿದ್ದರೆ ಕಮೆಂಟ್ ಮಾಡಿ. ಖಂಡಿತ ನೋಡಿ, ಎಲ್ಲರಿಗೂ ಒಳ್ಳೆ ಟೈಮ್ ಅನ್ನೋದು ಬಂದೇ ಬರುತ್ತೆ. ನಮಗಾದರೂ ನಾನಾದ್ರೂ ಅಷ್ಟೇ ಕಷ್ಟಪಟ್ಟೆ ಮೇಲೆ ಬಂದಿರೋದು. ಸಡನ್ನಾಗಿ ನನ್ನ ಹತ್ರ ಮಷೀನ್ ಇದೆ, ನಾನು ಬಟ್ಟೆ ಹೊಲಿತೀನಿ ಅಂದಾಕ್ಷಣ ಯಾರೂ ಬಂದು ಬಟ್ಟೆ ಹಾಕಲ್ಲ. ಆವಾಗ ನಮಗೆ ನಾವೂ ಕಷ್ಟಪಟ್ಟೆ ಮೇಲೆ ಬಂದಿರೋದು. ಅಂದ್ರೇನು, ನಮ್ಮ ಕೆಲಸ ಕರೆಕ್ಟಾಗಿ ಇತ್ತು ಅಂದರೆ ಖಂಡಿತ ಒಂದಲ್ಲ ಒಂದಿನ ಟೈಮ್ ನಮಗೂ ಅಂತ ಬಂದೇ ಬರುತ್ತೆ. ನಮ್ಮ ಕೆಲಸ ಕರೆಕ್ಟಾಗಿರಬೇಕು. ಅದರಲ್ಲೇ ನಾವೀಗ ಟೈಲರ್ ಕೆಲಸ ಮಾಡಬೇಕು, ನಾನು ಇದೇ ಫಿಕ್ಸು ಅನ್ನೋದಾದರೆ ನೀವು ಅದ್ರ ಕಡೆಯೇ ಗಮನ ಇತ್ತು ಅಂದರೆ ನಿಮಗೆ ಖಂಡಿತ ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಬರೋ ಹಾಗಾಗಲಿ ಅಂತ ನಾನು ವಿಶ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಯಾವ ಥರ ಪೇಮೆಂಟ್ ತೆಗಿತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಂದು ಈ ತಿಂಗಳ ಪೇಮೆಂಟ್ ಎಷ್ಟು ಬಂದಿದೆ ಅಂದರೆ 20, 25, 1 7 ಎಷ್ಟಾಯಿತು? 32,260 ರೂಪಾಯಿ ಆಗಿದೆ ಫ್ರೆಂಡ್ಸ್ ನನ್ನ ಈ ತಿಂಗಳ ಪೇಮೆಂಟ್. ನಿಮಗೂ ಕೂಡ ಇದೇ ರೀತಿಯಾಗಿ ತುಂಬಾ ಕಸ್ಟಮರ್ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ವಿಶ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.